ತುಂಬ ಜನ ನಿನ್ನೆ ಆ ಸುದ್ದಿ ನೋಡಿದ ನಂತರ, ಯಾವುದು ರೈಲ್ವೆ ಸ್ಟೇಷನ್ನಲ್ಲಿ ರಾಜಸ್ಥಾನದ ಮಾಂಸಕ್ಕೆ ಸಂಬಂಧಿಸಿದ ಸುದ್ದಿ ನೋಡಿದ ನಂತರ ಇವತ್ತು ಕೇಳ್ತಾ ಇದ್ದಾರೆ, ಸರ್ ನಾಳೆ ಸಂಡೇ ಸರ್, ಏನೋ ಸ್ಪೆಷಲ್ ಪ್ಲ್ಯಾನ್ ಇತ್ತು ಸರ್. ಸ್ಪೆಷಲ್ ಪ್ಲ್ಯಾನ್ ಅಂದರೆ ತುಂಬ ಕುಟುಂಬಗಳಲ್ಲಿ ಅದೊಂದು ರೀತಿ ರಿಚುವಲ್ ಆದಂಗೆ ಆಗಿದೆ. ಭಾನುವಾರ ಅಂದರೆ ಮಾಂಸದ ಅಡಿಗೆ ಅಂತ. ಏನು ಮಾಡಬೇಕು ಏನು ಮಾಡಬೇಕು, ತುಂಬ ಕ್ಲಾರಿಟಿ ಕೊಡ್ತಾ ಇದ್ದೀವಿ. ಎಷ್ಟೋ 26,000 ಜನ ಲೈಸೆನ್ಸ್ಡ್ ಮಾಂಸ ವ್ಯಾಪಾರಿಗಳಿದ್ದಾರಂತೆ ಬೆಂಗಳೂರಿನಲ್ಲಿ. ಬೆಂಗಳೂರು ಒಂದರಲ್ಲಿ 26,000 ಜನ ಇದ್ದಾರಂತೆ. ಅವರ ಪೈಕಿ 20 ಜನ ಇದನ್ನು ತರಿಸ್ಕೊತಾ ಇದ್ರು. ತರಿಸ್ಕೊಂಡು ಅಂಗಡೀಲಿ ಮಾರ್ತಿರ್ಲಿಲ್ವಂತೆ. ಅದು ಬಹಳ ಕ್ಲಾರಿಟಿ. ಬರೀ ಹೋಟೆಲ್ ಕೊಡ್ತಿದ್ರಂತಿದ್ರು. ಆದ್ದರಿಂದ ಯಾರ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ ಅಂತ ನನ್ನ ಸಲಹೆ. ಆದರೆ this is not hygienic. ನೆನ್ನೆ ನಮ್ಮ ರಿಪೋರ್ಟರ್ಸ್ ಹೋಗಿದ್ರಲ್ಲ, ಹೋದ ರಿಪೋರ್ಟರ್ಗಳು ಅಂದರೆ ಮಾಂಸಾಹಾರ ಸೇವಿಸುವಂಥವರೇ. ಅವ್ರು ಹೇಳ್ತಿದ್ದಾರೆ ಅದರ ಪಕ್ಕ ನಿಂತ್ಕೊಳ್ಳೋಕ್ಕಾಗ್ತಿಲ್ಲ ನಮಗೆ, ಹಂಗಿದೆ ಸ್ಮೆಲ್ಲಲ್ಲಿ ಅಂತ, ಹೊಟ್ಟೆ ತೊಳಸ್ದಂಗೆ ಆಗ್ತಿದೆ, ಹೊಟ್ಟೆ ತೊಳಸ್ದಂಗೆ ಆಗ್ತಿದೆ ಅಂತ. ಅಫ್ಕೋರ್ಸ್ ಹಂಗಾಗತ್ತೆ. ಇವರು ರಾಜಸ್ಥಾನದಲ್ಲಿ ಎಲ್ಲಿಂದ ಇದು ಸ್ಟಾರ್ಟಿಂಗ್ ಪಾಯಿಂಟ್ ಎಲ್ಲಿ ಅಂದರೆ ಶಿಖರ್ ಜಿಲ್ಲೆಯಲ್ಲಿ ಒಂದು ಗೋಡೌನ್ ಇದೆಯಂತೆ. ಅದಷ್ಟು ಕೆಲಸ ಇವರೇ ಮಾಡಿದ್ದಾರೆ, ಬೆಂಗಳೂರಿನ ಮಾಂಸ ವ್ಯಾಪಾರಿಗಳೇ ವರ್ಕೌಟ್ ಮಾಡಿರೋದು. ಶಿಖರ್ ಜಿಲ್ಲೆ, ರಾಜಸ್ಥಾನದ ಶಿಖರ್ ಜಿಲ್ಲೆಯಲ್ಲಿ ಒಂದು ಗೋಡೌನ್ ಇದೆ. ಆ ಗೋಡೌನ್ನಲ್ಲಿ ರಾಜಸ್ಥಾನದಲ್ಲಿ ಲೈಸೆನ್ಸ್ಡ್ ಸ್ಲಾಟರ್ ಹೌಸಸ್ ಇಲ್ಲ. ಇಲ್ಲಿ ಹೆಂಗೆ ವಧಾಗಾರಗಳು, BBMP ವಧಾಗಾರ ಹಂಗಿಲ್ಲ ಅಂತಲ್ಲಿ. ಯಾವುದೋ ಒಂದು ಗೋಡೌನ್ ತಗೊಂಡು ಗೋಡೌನ್ನಲ್ಲಿ ಮಾಡ್ತಾರೆ. ಗೋಡೌನ್ನಲ್ಲಿ ಮಾಡಿ ಒಂದು ಥರ್ಮೋಕೋಲ್ ಬಾಕ್ಸ್ ತಗೊಂಡು ಅದರಲ್ಲಿ ಪ್ಲಾಸ್ಟಿಕ್ ಕವರ್ ಹಾಕಿ, ಆ ಕವರ್ನಲ್ಲಿ ಕೆಳಗೊಂದಷ್ಟು ಐಸು, ಆಮೇಲೆ ಒಂದರ ಮೇಲೆ ಒಂದು, ಒಂದರ ಮೇಲೆ ಒಂದು ಆ ದೇಹಗಳನ್ನು ಹಾಕ್ತಾರೆ. ಮಧ್ಯೆ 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 ಐಸ್ ತುಂಬುತ್ತಾ ಇರ್ತಾರೆ. ಐಸ್ ತುಂಬಿ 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 ಹಾಕಿ ಪ್ಯಾಕ್ ಮಾಡಿ ಹೊಲಿದು ಅದರದ್ದು ವಿಡಿಯೋ ಕೊಟ್ಟಿದ್ದಾರೆ ಇವರು. ಇದೆಲ್ಲ ಅಲ್ಲಿದ್ದಿದ್ದು ರಾಜಸ್ಥಾನದ ವಿಡಿಯೋಗಳಿವೆಲ್ಲ, ಪ್ಯಾಕಿಂಗ್ ವಿಡಿಯೋ. ಆ ಶಿಖರ್ನ ಗೋಡೌನ್ಗೂ ಹೋಗಿದ್ದಾರೆ, ಅಲ್ಲಿ ಒಳಗೆ ಬಿಟ್ಟಿಲ್ಲ ಇವ್ರನ್ನ ಯಾರನ್ನೂ. ಅಂದರೆ ಹೈಟ್ ಆಫ್ ಅನ್ಹೈಜೀನ್ ಇದು, ಹೈಟ್ ಆಫ್ ಅನ್ಹೈಜೀನ್. ಹಂಗೆ ತಗೊಂಡು ಆ ಶಿಖರ್ ಜಿಲ್ಲೆ ಗೋಡೌನ್ನಿಂದ ಜೈಪುರ್ಗೆ 2 ತಾಸು ಜರ್ನಿ ಅಂತೆ. 2 ತಾಸು ತಗೊಂಬರ್ತಾರೆ ಅವನ್ನ, 120 ಕಿಲೋಮೀಟ್ರು. ಅಲ್ಲಿ ತಂದು ಟ್ರೈನಿಗೆ ಹಾಕ್ತಾರೆ. ಗೂಡ್ಸ್ ಟ್ರೈನಿಗೆ ತರೋದಿಲ್ಲ, ಪ್ಯಾಸೆಂಜರ್ ಟ್ರೈನಲ್ಲಿ ಏನೋ ಗೂಡ್ಸ್ ಬೋಗಿಗಳಿಗೆ ಹಾಕ್ತಾರೆ. ಗೂಡ್ಸ್ ಟ್ರೈನ್ ಎಷ್ಟು ದಿವಸ ಆಗುತ್ತೋ ಏನೋ ಬರೋದು, ಹಂಗೆ ತಗೊಂಡು ಬರ್ತಾರೆ. ರಾಜಸ್ಥಾನದಿಂದ ಜೈಪುರ್ನಿಂದ ಬೆಂಗಳೂರಿಗೆ 40ರಿಂದ 45 ತಾಸು ಬೇಕು ಟ್ರೈನ್ ಬಂದು ತಲುಪೋದಕ್ಕೆ. 40ರಿಂದ 45 ತಾಸು. ಇಲ್ಲಿ ಬಂದು ಅನ್ಲೋಡ್ ಮಾಡಿ ಶಿವಾಜಿನಗರಕ್ಕೆ ತಗೊಂಡು ಹೋಗ್ತಾರೆ. ಹಿಂಗೆ ನಡೆಯೋದಿದು.
ಕನಿಷ್ಠ ಈಗ ಆ ಪ್ರಾಣಿಯನ್ನು ವಧೆ ಮಾಡಿದ ತಕ್ಷಣ ಪ್ಯಾಕ್ ಮಾಡಿದ್ದಾರೆ ಅನ್ಕೊಂಡ್ರು ಬೆಂಗಳೂರಿಗೆ ಬಂದು ರೀಚ್ ಆಗೋದಕ್ಕೆ ಒಂದು 50 ತಾಸು ಮಿನಿಮಮ್. ವಧೆ ಮಾಡಿದ ತಕ್ಷಣ ಪ್ಯಾಕ್ ಮಾಡಿಬಿಟ್ರು, ತಕ್ಷಣ ಜೈಪುರಕ್ಕೆ ತಂದುಬಿಟ್ರು, ಟ್ರೈನ್ ರೆಡಿಯಾಗಿ ನಿಂತಿತ್ತು, ಲೋಡ್ ಮಾಡಿಬಿಟ್ರು, ಇಲ್ಲಿಗೆ ಬಂದು ಅನ್ಲೋಡ್ ಮಾಡಿದ್ರು ಅಂದರು 50 ತಾಸು. ಈಗ ತರಕಾರಿ ಆದ್ರೆ I can understand ರೀ, 2 ದಿವಸ 3 ದಿವಸ ನೀರು ಹೊಡ್ಕೊಂಡು ನೀರು ಹೊಡ್ಕೊಂಡು ಇಡ್ತಾರೆ. ಮಾಂಸ ಆಮೇಲೆ ಇವರು ಕಂಪ್ಲೇಂಟ್ ತಗೊಂಡು ಬಂದಿದ್ದು ಇಲ್ಲಿಗಲ್ಲು ಇಲ್ಲಿಗಲ್ಲು ಅಂದಾಗ ನಾನು ಅವ್ರಿಗೆ ಪ್ರಶ್ನೆ ಕೇಳಿದ್ದು, ಎಕ್ಸ್ಪೋರ್ಟೇ ಮಾಡ್ತಾರಲ್ಲ ಸ್ವಾಮಿ, ಅದು ಹೆಂಗೆ ಲೀಗಲ್ ಆಗುತ್ತೆ? ರಾಜಸ್ಥಾನದಿಂದ ಬೆಂಗಳೂರಿಗೆ ತರೋದು ಇಲ್ಲಿಗಲ್ಲು ಅಂತೀರಿ, ಹೊರದೇಶಗಳಿಗೆ ಕಳಿಸ್ತಾರಲ್ಲ, ಅದು ಹೆಂಗೆ ಲೀಗಲ್ಲು ಅಂತ ಕೇಳಿದೆ. ಅವ್ರು ಹೇಳೋದು ಅದ್ರದ್ದು ಪ್ರಾಸೆಸ್ಸೇ ಬೇರೆ, ಪ್ರೊಸೀಜರೇ ಬೇರೆ. -18 ಡಿಗ್ರಿಯಲ್ಲಿ ಕತ್ತರಿಸಿದ ಮಾಂಸವನ್ನು -18 ಡಿಗ್ರಿಯಲ್ಲಿ ಸ್ಟೋರ್ ಮಾಡಬೇಕು. 9 ತಿಂಗಳು ಇಡ್ಬೋದು -18 ಡಿಗ್ರಿಯಲ್ಲಿದ್ದರೆ. ಹಂಗಿಟ್ಟು ಅದನ್ನು ರಫ್ತು ಮಾಡ್ತಾರಂತೆ ಬೇರೆ ದೇಶಗಳಿಗೆ. ಅದರ ಪ್ರಾಸೆಸ್ ಬೇರೆ ಇದೆ, ಅದಕ್ಕೆ ಲೈಸೆನ್ಸ್ ಹೋಲ್ಡರ್ಸೇ ಬೇರೆ ಇದ್ದಾರೆ. ಒಳಗಡೆ ಗಾಳಿ ಬರದಂತೆ ಏರ್ ಟೈಟ್ ಪ್ಯಾಕಿಂಗ್ ಮಾಡಬೇಕು. ಆ ಮಾಂಸವನ್ನು -18 ಹೊರಗಡೆ ತೆಗೆದ್ರೆ ಒಂದು ದಿವಸ, ಅಬ್ಬಬ್ಬ ಅಂದರೆ 2 ದಿವಸ ಯೂಸ್ ಮಾಡಬಹುದಂತೆ. ಅಷ್ಟು ಸ್ಟ್ರಿಕ್ಟ್ ನಿಯಮಗಳಿದ್ದಾವೆ. -18 ಡಿಗ್ರಿ ಏರ್ ಟೈಟ್ ಕಂಟೈನರ್ನಿಂದ ಹೊರಗೆ ತೆಗೆದು 1 ಅಥವಾ 2 ದಿವಸದಲ್ಲಿ ಖಾಲಿ ಮಾಡಬೇಕು, ತಿನ್ಬೇಕಂತ. ಅಕಸ್ಮಾತ್ -18 ಡಿಗ್ರಿ ಏರ್ ಟೈಟ್ ಕಂಟೈನರ್ನಿಂದ ಹೊರಗೆ ತೆಗೆದು -4 ಡಿಗ್ರಿ ರೆಫ್ರಿಜಿರೇಟರ್ನಲ್ಲಿಟ್ಟರೆ 4 ದಿವಸ ಬಳಸಬಹುದು ಅದನ್ನು. ನಿಯಮ ಇರೋದು ಹಾಗೆ. ಅಷ್ಟೆಲ್ಲವನ್ನೂ ಮಾಡೋದಕ್ಕೆ ಬೇರೆ ಲೆವೆಲ್ಲಿನ ಟೆಕ್ನಾಲಜಿ ಬೇಕು. ಆ ಟೆಕ್ನಾಲಜಿಗಳ ಕಂಪನಿಗಳ ಹತ್ರ ಇರ್ತವೆ, ಅವ್ರ ಲೈಸೆನ್ಸ್ ತಗೊಂಡು ಎಕ್ಸ್ಪೋರ್ಟ್ ಮಾಡ್ತಾರೆ. ಇದಲ್ಲ ಪದ್ಧತಿ ಅಂತ ಈ ಬೆಂಗಳೂರಿನ ಮಾಂಸ ಮಾರಾಟಗಾರರ ಎಕ್ಸ್ಪ್ಲನೇಷನ್ ಅದು. ಥರ್ಮೋಕೋಲ್ ಪ್ಯಾಕಿಂಗ್ ಇದ್ದರೆ ಒಂದು ದಿವಸ ಅರ್ಥಾತ್ 24 ಗಂಟೆ ಮಾತ್ರ ಬಳಕೆಗೆ ಯೋಗ್ಯ. ಆ ರೀತಿಯಲ್ಲಿ ಮಂಗಳೂರಿನಿಂದ ಬೆಂಗಳೂರಿಗೆ ಮೀನು ತರ್ತಾರಂತೆ. ಮೀನು ಬರುತ್ತಂತೆ, ಸಮುದ್ರದ ಮೀನು, 24 ತಾಸು ಇಲ್ಲಿಗೆ ಬಂದು ರೀಚ್ ಆಗುತ್ತೆ, ಬೆಳಗ್ಗೆ ಮಾರಾಟ ಆಗುತ್ತೆ, ಮಧ್ಯಾಹ್ನ ಕನ್ಸ್ಯೂಮ್ ಆಗುತ್ತೆ. ಥರ್ಮೋಕೋಲ್ನಲ್ಲಿ ಈ ಪ್ಯಾಕಿಂಗ್ ಏನು ಮಾಡ್ತಾ ಇದ್ದಾರಲ್ಲ, ಈ ಪ್ಯಾಕಿಂಗಿನ ಪ್ರಕಾರ 24 ತಾಸು ಇದರ ವ್ಯಾಲಿಡಿಟಿ. 5-6 ದಿವಸ ಎಲ್ಲ ಇಂಪಾಸಿಬಲ್ ಅಂತಾರೆ. ಹಣ್ಣು ತರಕಾರಿಗಳನ್ನು 5 ದಿವಸಗಳ ತನಕ ಬಳಸಬಹುದು. ಈ ಥರ್ಮೋಕೋಲ್ ಪ್ಯಾಕಿಂಗಿನ ವ್ಯಾಲಿಡಿಟಿ ಇರೋದು 24 ಗಂಟೆ ಮಾತ್ರ. ರಾಜಸ್ಥಾನದ ಜೈಪುರ್ನಿಂದ ಟ್ರೈನಲ್ಲಿ ಬರ್ತಾ ಇತ್ತು, ಲೆಕ್ಕ ಹಾಕೊಳ್ಳಿ. ಇದನ್ನು ಪ್ರಶ್ನೆ ಮಾಡಿದ್ರು, ಪ್ರಶ್ನೆ ಮಾಡಿದ ಅವ್ರ ಮೇಲೆ 3 ಕೇಸಾಗಿದೆ. ತರಿಸಿದವರು ನೋಡ್ತಾ ಇದ್ದೀವಿ ಅವ್ರನ್ನ ಅಂತಾರೆ, ನೋಡ್ತಾ ಇದ್ದೀವಿ ಅಂತ.
CT ರವಿಯವರು ಮಾತಾಡಿದ್ದಾರೆ, ಟ್ವೀಟ್ ಮಾಡಿದ್ದಾರೆ. ನಿರಪರಾಧಿಗಳಿಗೆ ಶಿಕ್ಷೆ, ಅಪರಾಧಿಗಳಿಗೆ ಶ್ರೀರಕ್ಷೆ, ಇದು ಕಾಂಗ್ರೆಸ್ ಸರ್ಕಾರದ ತುಘಲಕ್ ದರ್ಬಾರ್. ಜೈಪುರದಿಂದ ನಾಯಿ ಮಾಂಸ ತಂದ ಆರೋಪ ಹೊತ್ತಿರುವ ಅಬ್ದುಲ್ ರಜಾಕ್ನನ್ನು ಬಂಧಿಸುವ ಬದಲು ನಾಯಿ ಮಾಂಸ ತಂದಿದ್ದಾರೆ ಎಂದು ಪೊಲೀಸರಿಗೆ ತಿಳಿಸಿದ ಪುನೀತ್ ಕೆರೆಹಳ್ಳಿ ಅವರನ್ನು ಬಂಧಿಸಿರುವುದು ಯಾವ ಸೀಮೆ ನ್ಯಾಯ? ಸಿಎಂ ಸಿದ್ದರಾಮಯ್ಯನವರೇ ಆರೋಪಿಗಳನ್ನು ಬಂಧಿಸದೆ ಆರೋಪ ಮಾಡಿದವರನ್ನ ಬಂಧಿಸಿ ಎಂದು ಸಂವಿಧಾನದ ಯಾವ ಪರಿಚ್ಛೇದದಲ್ಲಿ ಹೇಳಿದೆ? ಈ ನಾಯಿ ಮಾಂಸದ ವಿಷಯ ಹೆಂಗೆ ಎದ್ಕಂತು ಅನ್ನೋದನ್ನು ಹೇಳಿದ್ದೇನೆ ನಾನು ನಿಮಗೆ. ಬರ್ತಾ ಇರೋದು ಇಲ್ಲೀಗಲ್ ಮಾಂಸ ಅಂತಷ್ಟೇ ಮಾಂಸ ಮಾರಾಟಗಾರರ ಆರೋಪ ಇತ್ತು. ಅವರು ರೈಲ್ವೆ ಸ್ಟೇಷನ್ನಲ್ಲಿ ತಡೆದು ಬಾಕ್ಸ್ ಓಪನ್ ಮಾಡಿದ್ರೆ ಜನ ಸೇರಿಬಿಟ್ಟಿದ್ರು. ಅಷ್ಟೊತ್ತಿಗೆ ಅಲ್ಲಿ ನೂರಾರು ಜನ ಸೇರಿಬಿಟ್ಟಿದ್ರು. ಯಾರ ಮೊಬೈಲಲ್ಲೇ ಶೂಟ್ ಮಾಡ್ತಾರೆ, ಇನ್ಯಾರೋ ಫೋನಲ್ಲಿ ಹೇಳ್ತಾ ಇದ್ದಾರೆ, ಹೆಂಗೆ ನಡೀತಾ ಇತ್ತು. ತೆಗೆದು ಒಂದು ಬಾಕ್ಸ್ ಓಪನ್ ಮಾಡಿ ಹಿಂಗೆ ಎತ್ತಿದ್ರಲ್ಲ, ಅದರದ್ದು ಉದ್ದ ಬಾಲ ನೋಡಿ, ಓ ಇದು ಇದು ಮಟನ್ನೇ ಅಲ್ಲ, ಇದು ನಾಯಿ, ಇದು ನಾಯಿ ಅಂತ ಶುರು ಮಾಡ್ಕೊಂಡ್ಬಿಟ್ರು. ಆ್ಯಕ್ಚುಲಿ ರಾಜಸ್ಥಾನದಲ್ಲಿ ಒಂದು ಉದ್ದ ಬಾಲದ ಕುರಿ ತಳಿ ಇದೆಯಂತೆ, ಏನೋ ಏನೋ ಹೆಸರಿದೆ ಅದಕ್ಕೆ, ಎಂತ ಲ್ಯಾಂಬ್ಡಮ್ ಅಂತ ಕರೀತಾರಂತ ಅದನ್ನ. 100 kg ತನಕ ತೂಕ ಬರುತ್ತಂತೆ, ಉದ್ದ ಬಾಲ. ಹಾಂ, ಇದು ನಮ್ಮ ಹುಡುಗರು ತೆಗೆದಿದ್ದಾರೆ ನೋಡಿ. ಈ ಥರದ ಕುರಿನೂ ಇರ್ತವೆ, ಆ ಕುರಿ ಮಾಂಸ ಇದು ಅಂತ ಅದೊಂದು ಎಕ್ಸ್ಪ್ಲನೇಷನ್ ಇದೆ. ಅದೇನ, ಬಟ್ ಅಲ್ಲಿ ಜನ ಇದನ್ನು ತಿನ್ನೋದಿಲ್ವಂತೆ, ಇದ್ರದ್ದೇನೋ ಟೇಸ್ಟ್ ಇರೋದಿಲ್ಲ. ಅಲ್ಲೇನೋ 550 ರೂಪಾಯಿ ಹೋಲ್ಸೇಲ್ ರೇಟ್ ಅಂತೆ ಪರ್ kg, 600 ರೂಪಾಯಿ ರಿಟೇಲ್ ರೇಟ್ ಅಂತೆ. ಅಲ್ಲಿ ಜನ ಇದನ್ನ ಇಷ್ಟಪಡೋದಿಲ್ಲ. ಆ ಮಾಂಸವನ್ನು ಇಲ್ಲಿಗೆ ತರಿಸಲಾಗ್ತಾ ಇತ್ತು. ಕುರಿ ಮಾಂಸನೋ ಇನ್ನೊಂದು ಮಾಂಸನೋ ಪ್ರಶ್ನೆ ಅದಲ್ಲ ರೀ. ಅಫ್ಕೋರ್ಸ್ ಅದು ಪ್ರಶ್ನೆ ಇಲ್ಲ ಅಂತಲ್ಲ, ಲ್ಯಾಬ್ ರಿಪೋರ್ಟ್ ಬರಲಿ. ಅದು ಇಲ್ಲಿರೋದು 16 ಗಂಟೆಗಳಲ್ಲಿ ಕನ್ಸ್ಯೂಮ್ ಆಗಬೇಕು ಅನ್ನುವ ನಿಯಮ ನಿಮಗೆ ಸಂಬಂಧನೇ ಇಲ್ವಾ ಅನ್ನೋ ಪ್ರಶ್ನೆ. ಆ ನಿಯಮ ಏನು? ಸಾದಿಕ್ ಪಾಷಾ ಹೇಳಿದ್ರಲ್ಲ, ಇದು ಒಂದು ಅನಾರೋಗ್ಯಕಾರಿ, ಇನ್ನೊಂದು not to be consumed. ಈಗ ಪುನೀತ್ ಕೆರೆಹಳ್ಳಿ ಪರವಾಗಿ ಹಿಂದೂ ಜನಜಾಗೃತಿ ವೇದಿಕೆಯ ಹೋರಾಟ. ಉಮಾಶಂಕರ್ ಅಂತ ವಕೀಲರು ಬಂದಿದ್ದಾರೆ, ಮೋಹನ್ ಗೌಡ ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ರಾಜಸ್ಥಾನದಿಂದ ನಮ್ಮ ಬೆಂಗಳೂರಿಗೆ ಏನು ಅಕ್ರಮವಾಗಿ ಮಾಂಸ ಸಾಗಾಟನೆ ಆಗ್ತಾ ಇತ್ತು, ಆ ಪ್ರಕರಣವನ್ನು ಅವರು ಭೇದಿಸಿದ್ರು. ಆದರೆ ದುರ್ದೈವ ಅಂತ ಹೇಳಿದ್ರೆ, ಯಾರು ಈ ಅಕ್ರಮ ಏನು ಮಾಂಸ ಸಾಗಾಟೆಯನ್ನು ಮಾಡ್ತಾ ಇದ್ರು ಅವ್ರ ಮೇಲೆ ಯಾವುದೇ ಕ್ರಮವನ್ನು ತೆಗೆದುಕೊಳ್ಳಿಲ್ಲ. ಯಾರು ಅಕ್ರಮ ಸಾಗಾಟವನ್ನು ಮಾಡ್ತಾ ಇದ್ರು ಅವರು ಅಲ್ಲಿದ್ದರು, ಅವರು ಪೊಲೀಸರಿಗೆ ಅಡ್ಡಿಪಡಿಸ್ತಾ ಇದ್ರು. ಅವರು ಫುಡ್ ಇನ್ಸ್ಪೆಕ್ಟರ್ ಬಂದಾಗ ಫುಡ್ ಇನ್ಸ್ಪೆಕ್ಟರ್ಗೆ ಏಕವಚನದಿಂದ ಮಾತಾಡಿ ಅವರನ್ನ ಹೋಗಾಚೆ ಅಂತ ಹೇಳ್ತಾ ಇದ್ರು. ಯಾವುದೇ ರೀತಿಯಲ್ಲಿ ಕರ್ತವ್ಯಕ್ಕೆ ಅಡ್ಡಿಪಡಿಸೋದ್ರಿಂದ ಯಾವುದೇ ಪ್ರಕರಣವನ್ನು ದಾಖಲು ಮಾಡಲಿಲ್ಲ. ಅಷ್ಟೇ ಅಲ್ಲ, ರೈಲ್ವೆ ಪೊಲೀಸ್ ಅವರು ಬಂದು ಅಲ್ಲಿ ರೈಲ್ವೆ ಪೊಲೀಸ್ ಅವರು ಹೇಳಿದ್ರು, ಆ ಚಲನ್ನ ಸ್ಲಿಪ್ ಅನ್ನ ನೋಡಿ, ಅದರ ಡಾಕ್ಯುಮೆಂಟ್ ವೋಚರ್ಸ್ ಅನ್ನ ನೋಡಿ, ಆ ಡಾಕ್ಯುಮೆಂಟ್ ಅಲ್ಲಿ ಫಿಶ್ ಅಂತೇಳಿ ಸಪ್ಲೈ, ಫಿಶ್ ಅಂತೇಳಿ ಉಲ್ಲೇಖ ಇದೆ, ಅದ್ರ ಸಿಂಬಾಲ್ ಇದೆ, ಆದ್ರೆ ಅಲ್ಲಿರುವಂತದ್ದು ಮೀಟ್ ಇದೆ. ಸ್ವತಃ ರೈಲ್ವೆ ಪೊಲೀಸ್ ಅವರೇ ಅದರಲ್ಲಿ ಸ್ಮಗ್ಲಿಂಗ್ ಅಂತೇಳಿ ಹೇಳಿದ್ದಾರೆ. ಹೀಗಿರುವಾಗ ಸ್ಮಗ್ಲಿಂಗ್ ಮಾಡಿದಂತ ಸ್ಮಗ್ಲರ್ ಅನ್ನ ಅವ್ರ ಮೇಲೆ ಯಾವುದೇ
ಒಂದು ದುರ್ದೈವದ ಸಂಗತಿ ಏನು ಅಂತ ಹೇಳಿದರೆ, ದೂರುದಾರರಿಗೆ ರಕ್ಷಣೆ ಇಲ್ಲದೆ ಹೋಗಿದೆ, ಆರೋಪಿಗಳಿಗೆ ರಕ್ಷಣೆ ನೀಡುವಂತಹ ಕೆಲಸ ಆಗ್ತಾಯಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಅದರಲ್ಲೂ ಈ ಸರ್ಕಾರದಲ್ಲಿ ಹಿಂದೂಪರ ಹೋರಾಟಗಾರರ ಮೇಲೆ ದೌರ್ಜನ್ಯ ನಡೀತಾ ಇದೆ. ಈಗ ಪುನೀತ್ ಕೆರೆಹಳ್ಳಿಯವ್ರ ಮೇಲೆ ಇದೇನು ಮೊದಲನೇ ಪ್ರಕರಣ ಅಲ್ಲ, ಇಂಥ ಹಲವಾರು ಪ್ರಕರಣ ಆಗಿದೆ. ನಿನ್ನೆ ಆದಂತಹ ಒಂದು ಪ್ರಕರಣ ಏನು ಅವ್ರ ಮೇಲೆ ನೋಂದಣಿ ಮಾಡಿದ್ದಾರೆ ಅಂಥ ಪ್ರಕರಣ ಅತ್ಯಂತ ದೌರ್ಜನ್ಯದಿಂದ ಕೂಡಿದೆ ಮತ್ತು ಅವ್ರ ಮೇಲೆ ಈಗಾಗಲೇ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಹಲ್ಲೆಯೂ ಆಗಿದೆ ಅಂತೇಳಿ ಇದು ಮಾನವ ಹಕ್ಕುಗಳ ಉಲ್ಲಂಘನೆಯಾಗಿದೆ. ಮತ್ತು ಯಾರು ಕಾನೂನು ಪಾಲಕರಿದ್ದಾರೆ ಅವರಿಗೆ ರಕ್ಷಣೆ ಇಲ್ಲದೆ ಕಾನೂನು ಉಲ್ಲಂಘನೆ ಮಾಡೋರಿಗೆ ರಕ್ಷಣೆ ಇಲ್ಲಿ ಸಿಗ್ತಾ ಇದೆ. ಆದ್ದರಿಂದ ಈ ಪ್ರಕರಣದಲ್ಲಿ ಒಂದು ಉನ್ನತ ಮಟ್ಟದ ತನಿಖೆಯಾಗಿ ಈ ಒಂದು ಕೆಟ್ಟ ದಂಧೆ, ಅಂದರೆ ಯಾವ ಮಾಂಸದ ದಂಧೆ ನಡೀತಾ ಇದೆ, ಈ ದಂಧೆಗೆ ಒಂದು ಕಡಿವಾಣ ಹಾಕಲೇಬೇಕಾಗಿದೆ. ಈ ಕಡಿವಾಣ ಅದರಲ್ಲೂ ಒಂದು ನಾಗರಿಕ ಸಮಾಜಕ್ಕೆ ತಿನ್ನಲು ಅಯೋಗ್ಯವಾದಂಥ ಮಾಂಸವನ್ನು ಇಲ್ಲಿ ಸರಬರಾಜು ಮಾಡ್ತಾ ಇದ್ದಾರೆ.
ನಿನ್ನೆ ನಡೆದಂಥ ಅಂದರೆ ಏನು ಒಂದು ಹೊರಗಡೆ ಬಂದಿದೆ, ಇದು ಬಹಳ ಒಳ್ಳೆಯದು ಅಂತ ಹೇಳ್ತೀನಿ ನಾನು. ಈ ರೀತಿ ಇನ್ನೂ ಏನೇನು ಆಗ್ತಾ ಇದೆ ಅನಾಹುತ ಅಂತ ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ. ವ್ಯಾಪಾರದ ಹೆಸರಿನಲ್ಲಿ, ಮಾಂಸದ ಹೆಸರಿನಲ್ಲಿ ಅಲ್ಲಿ ಮೋಸ ಮಾಡಿ ದುಡ್ಡು ಮಾಡಿಕೊಂಡು ಹಿಂದೂ ದ್ರೋಹಿ ಹಲಾಲ ಮಾಡಿ ಇವತ್ತು ಹಿಂದೂಗಳಿಗೆ ವಿಷಯುಕ್ತ ಮಾಂಸವನ್ನು ತಿನ್ನುವಂಥ ವ್ಯವಸ್ಥಿತ ಜಾಲ ಇದೆ ಇದು. ಸೊ ಅಬ್ದುಲ್ ರಜಾಕ್ ಒಬ್ಬ ದೇಶದ್ರೋಹಿ ಇದ್ದಾನೆ. ನಾನು ಕೇಳ್ತಾ ಇರೋದು, ರಾಜಸ್ಥಾನದಿಂದ ಯಾಕೆ ತರಬೇಕು? ಕರ್ನಾಟಕದಲ್ಲಿ ಕುರಿಗಳಿಲ್ವಾ? ಕರ್ನಾಟಕದಲ್ಲಿ ಮಾಂಸ ಇಲ್ವಾ? ಸೊ ರಾಜಸ್ಥಾನದಿಂದ ಅಲ್ಲಿಂದ ಇಲ್ಲಿ ತಂದು ಮಾರಾಟ ಮಾಡುವಂಥ ಅವಶ್ಯಕತೆ ಏನಿದೆ? ಪರ್ಮಿಷನ್ ಯಾರು ಕೊಟ್ಟರು? ಆಹಾರ ಇಲಾಖೆ.
ಪ್ರಮೋದ್ ಮುತಾಲಿಕರಿಗೆ ಮತ್ತು ಉಳಿದವ್ರಿಗಾದರು ಈ ಇಶ್ಯೂನ ಹಿಂದೂ ಮುಸ್ಲಿಂ ಮಾಡಬೇಡಿ. ಈ ದಂಧೆಯ ವಿರುದ್ಧ ಹೋರಾಟ ಮಾಡ್ತಾ ಇದ್ದವರೆಲ್ಲರೂ ಮುಸ್ಲಿಮರೇ, ಒಬ್ಬೇ ಒಬ್ಬ ಹಿಂದೂ ಇರಲಿಲ್ಲ. ಹೋರಾಟ ಮಾಡ್ಕೊಂಡು ಬಂದವರು 6 ತಿಂಗಳಿಂದ ಓಡಾಡ್ತಿದ್ರಲ್ಲ ಅರ್ಜಿ ಹಿಡ್ಕೊಂಡು, ಇದನ್ನ ನಿಲ್ಲಿಸಿ, ಇದು ನಿಲ್ಲಿಸಿ, ಇದು ನಿಲ್ಲಿಸಿ ಅಂತ. ಅವರ ಮಾತನ್ನು BBMP ಅವರು ಕೇಳಲಿಲ್ಲ, ಆಹಾರ ಇಲಾಖೆ ಕೇಳಲಿಲ್ಲ, ಆಹಾರ ಸುರಕ್ಷತೆಗೆ ಸಂಬಂಧಿಸಿದವರು ಕೇಳಲಿಲ್ಲ, ಪೊಲೀಸರು ಕೇಳಲಿಲ್ಲ, ರೈಲ್ವೆ ಯಾರೂ ಕೇಳಲಿಲ್ಲ ಅವ್ರ ಮಾತು. ಅವರೆಲ್ಲರೂ ಮುಸ್ಲಿಮರು, ಮುಸ್ಲಿಂ ಮಾಂಸ ವ್ಯಾಪಾರಿಗಳವರು. ಅವರು ಶುರು ಮಾಡಿದ ಹೋರಾಟ ಇದು. ಒಂದು ರೀತಿ ಮುಸ್ಲಿಂ ಮಾಂಸ ವ್ಯಾಪಾರಿಗಳು ಮತ್ತು ಹಿಂದೂ ಪರ ಸಂಘಟನೆಗಳವರನ್ನು ಸೇರಿಕೊಂಡು ನಡೆಸಿದ ಹೋರಾಟ ಇದು. ಇದನ್ನು ಮತ್ತೆ ಹಿಂದೂ ಮುಸ್ಲಿಂ ಮಾಡಕ್ಕೆ ಹೋಗಬೇಡಿ. ಪುನೀತ್ ಕೆರೆಹಳ್ಳಿನ ಕೋರಮಂಗಲದ ಜಡ್ಜ್ ಮನೆಗೆ ಕರ್ಕೊಂಡು ಬಂದಿದ್ದಾರೆ ಪ್ರೊಡ್ಯೂಸ್ ಮಾಡೋದಕ್ಕೆ.
ದೃಶ್ಯಗಳನ್ನು ನೋಡ್ತಾ ಇದ್ದೀರಿ. ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಹೇಳಿದ್ದಾರೆ, ಲ್ಯಾಬ್ ರಿಪೋರ್ಟ್ ಬರಲಿ, ತಪ್ಪಿತಸ್ಥರು ಅಂತ ಕಂಡು ಬಂದರೆ ಕ್ರಮ ಕೈಗೊಳ್ತೀವಿ ಅಂತ. ಕೇಳಿಸ್ಕೊಳ್ಳಿ ಒಮ್ಮೆ.
ನೋಡಿ, ನಮ್ಮ ಹತ್ರ ಒಂದು ಕಂಪ್ಲೇಂಟ್ ಏನು ಬಂದಿತ್ತು ಅಂತ ಹೇಳಿದ್ರೆ, ಇದು ಈ ಥರ ಒಂದು ರಾಜಸ್ಥಾನದಿಂದ ಮಾಂಸ ಬರ್ತಾ ಇದೆ, ಅದರ ಒಂದು ಗುಣಮಟ್ಟ ಸರಿ ಇಲ್ಲ, ಅದನ್ನು ನೀವು ಪರಿಶೀಲನೆ ಮಾಡಬೇಕು ಅಂತ ಬಂದಿದ್ದು. ನಾನು ಅದನ್ನು ನಮ್ಮ ಫುಡ್ ಸೇಫ್ಟಿ ಕಮಿಷನರ್ಗೆ ನಾನು ಅದನ್ನು ರವಾನೆ ಮಾಡಿದೆ. ಏನು ನಮ್ಮ ಇಲಾಖೆಯವರು ಈಗ ಅದರ ಒಂದು ಸ್ಯಾಂಪಲ್ ತಗೊಂಡು ವಿಶ್ಲೇಷಣೆ ಮಾಡೋದಕ್ಕೆ ಅವರು ಕಳಿಸಿದ್ದಾರೆ, ಲ್ಯಾಬ್ಗೆ ಅದನ್ನು ಕಳಿಸಿದ್ದಾರೆ. ಮತ್ತು ಆ ಮಾಂಸದ ಗುಣಮಟ್ಟ ಅದರ ಬಗ್ಗೆ ಅದನ್ನು ಕೂಡ ನೋಡಬೇಕಾಗ್ತದೆ. ಮತ್ತು ಈಗೇನೋ ಕೆಲವರೇನೋ ಆರೋಪ ಮಾಡ್ತಾ ಇದ್ದಾರೆ, ಅದು ಬೇರೆ ಒಂದು ಪ್ರಾಣಿಯ ಮಾಂಸ ಅಂತ ಹೇಳ್ತಾ ಇರೋದು, ಅದನ್ನು ಕೂಡ ಆ ಒಂದು ವಿಶ್ಲೇಷಣೆ ಗೊತ್ತಾಗ್ತದೆ. ಅದಕ್ಕೆ ಸುಮಾರು ಒಂದು 7-8 ದಿವಸ ಬೇಕು. ಅದು ಬಂದಮೇಲೆ ನಾವು ಸ್ಪಷ್ಟವಾಗಿ ಹೇಳ್ಬೋದು ಮುಂದೆ ಏನು ಮಾಡೋಕ್ಕೆ ಸಾಧ್ಯ ಅಂತ ಮುಂದೆ ನಾವು ಹೇಳ್ಬೋದು. ಹಾಂ.
Let us see, ಬರಲಿ ರಿಪೋರ್ಟ್ ಬರಲಿ. ಅದು ಬೇರೆ ಪ್ರಾಣಿಯ ಮಾಂಸ ಅನ್ನೋದು ಆ ಜಾಗದಲ್ಲಿ ಗಲಾಟೆ ಆದಾಗ ಸಾರ್ವಜನಿಕರ ಮಧ್ಯದಲ್ಲಿ ಹುಟ್ಕೊಂಡಂಥ ಸಂಶಯ. ಕೇಳಬೇಕಾದ ಪ್ರಶ್ನೆ, ಮನುಷ್ಯರು ಕನ್ಸ್ಯೂಮ್ ಮಾಡಬೇಕಾದ ಮಾಂಸದ ಗುಣಮಟ್ಟ ಹೀಗಿರಬೇಕು ಅಂತ ಒಂದು ನಿಯಮ ಇದೆಯಲ್ಲ, ಆ ನಿಯಮದ ಪ್ರಕಾರ ಆ ಕನ್ಸೈನ್ಮೆಂಟ್ ಇತ್ತ? ಆ ಲ್ಯಾಬ್ ರಿಪೋರ್ಟಿಗೆ ಕುತೂಹಲ ಇರೋದು. Let us wait.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.